ಗ್ರಹಣ ಆಗಿದ್ರಿಂದ ಸೊ ತೀರಾ ಏನು ನಾನು ಅದ್ರ ಬಗ್ಗೆ ಏನು ನಂಬಲ್ಲ. ಯಾಕಂದರೆ ಹಂಗೆ ನಂಬೋದಿದ್ರೆ ಫುಡ್ಡಿಂದ ಹಿಡ್ದು ಥರ ಬೋಂಡ ಮಾಡ್ತವ್ರೆ. ಹಾಂ, ಅದು ಎಷ್ಟು ದೊಡ್ಡ ಪಾತ್ರೆ ಮಾಡ್ತವ್ರೆ.
ನಾನು ಒಬ್ಬನೇ ತಿಂತೀನಿ ಅನ್ಕೊಂಡ್ಬಿಟ್ಟಾರ ಆಮೇಲೆ.
ಹಾಂ, ನೀನು ಒಬ್ಬನೇ ತಿನ್ ನೀನು ಒಬ್ಬ ಅವರೇ ಫುಲ್ ಎಂಜಾಯ್ ಇವತ್ತು. ಏನಕ್ಕೆ ರಜೆ ಕೊಟ್ಟಿದ್ದು ಅದು ಸರಿ ನಿನಗೆ?
ಕಾಲೇಜಲ್ಲಿ ಫಂಕ್ಷನ್ ಇತ್ತು.
ಏನು ಫಂಕ್ಷನು? ಗೋಸ್ಕರ ಒಂದಿನ ಹಿಂಗೆ ಬಂದಿದ್ದೀರಾ, ಫ್ರೆಂಡ್ ಬಂದವ್ರೆ, ಬಾಮೈದ ಬಂದವನೆ ಅಂತ ಅಂಗಡಿ ಬಿಟ್ಟು ಬಂದಿದ್ದೀರಲ್ಲ. ಹಾ ಗೈಸ್, ವಾಟರ್ ಇಲ್ಲಿ ಹಾಕಬೇಕು, ನಾನು ಇಲ್ಲಿ ಸ್ಟಾರ್ಟ್ ಮಾಡಬೇಕು.
ಯಾವ ನಿಮ್ದು?
ಸೊ ಈ ಥರ ಅಪ್ ಮಾಡಿದ್ರೆ ಅದಾಗಲ್ಲ, ವಾಟರ್ ಹಾಕ್ಬೇಕಂದ್ರೆ ಈ ಥರ ಡೌನ್ ಮಾಡಬೇಕು. Hello, welcome back to Pooja Maadhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಿನ್ನೆ ಗ್ರಹಣ ಆಗಿದ್ರಿಂದ ಸೊ ತೀರಾ ಏನು ನಾನು ಅದ್ರ ಬಗ್ಗೆ ಏನು ನಂಬಲ್ಲ. ಯಾಕಂದರೆ ಹಂಗೆ ನಂಬೋದಿದ್ರೆ ಫುಡ್ಡಿಂದ ಹಿಡ್ದು ಪ್ರಾವಿಸನಿಂದ ಹಿಡ್ದು ಪ್ರಾಡಕ್ಟಿಂದ ಹಿಡ್ದು ಎಲ್ಲ ಆಚೆ ಹಾಕಬೇಕಾಗುತ್ತೆ. ಏನೋ ಒಂದು ಕಡೆ ಅಷ್ಟೇ ನಮ್ಮ ಮಮ್ಮಿ ಹೇಳ್ತಾರೆ ಅಂತ ನಂಬ್ತೀನಿ. ಸೊ ಹಂಗಾಗಿ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡೋರು ಆಲ್ಮೋಸ್ಟ್ ನಮ್ಮ ಮಮ್ಮಿನೇ. ಇವತ್ತು ಮಂಡೇ ಆಗಿರೋದ್ರಿಂದ ಯೂಶಲಿ ಬೇಗ ಎದ್ದು ಪೂಜೆ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ತಾರೆ. ಇನ್ನೊಂದೇನೆಂದರೆ ಅಪ್ಪಗೆ ಸ್ಕೂಲ್ ರಜೆ ಇತ್ತು ಗೈಸ್, ನಾನು ಇನ್ನೊಂದು ಫೋನ್ ನೋಡ್ಕೊಂಡಿರಲಿಲ್ಲ. ಸೊ ಹಂಗಾಗಿ ಅವನು ಪಾಪ ರೆಡಿ ಆಗಿಬಿಟ್ಟಿದ್ದ. ಬ್ಯುಸಿ ಇದ್ದೆ ಅಂದ್ಬಿಟ್ಟು ಕ್ಲಾಸ್ ಇತ್ತು ಸ್ಯಾಟರ್ಡೆ ಕೂಡ, ಹಂಗಾಗಿ ಸ್ಯಾಟರ್ಡೇನೇ ಮೆಸೇಜ್ ಬಂದಿದೆ, ನಾನು ನೋಡಿರಲಿಲ್ಲ. ನಮ್ಮ ಮನೆ ಮುಂದೆನೇ ಅಂಗಡಿ ಮುಂದೆನೇ ವ್ಯಾನ್ ಬರೋದ್ರಿಂದ ಹೆಂಗೋ ಗೊತ್ತಾಯಿತು. Van aunty as usual call ಮಾಡ್ತಾರೆ ಯಾವಾಗ್ಲೂ, ಹಂಗಾಗಿ ಗೊತ್ತಾಯಿತು. ಆಮೇಲೆ ನಮ್ಮ ಮಮ್ಮಿ ಪಾಪ ಬೇಜಾರು ಮಾಡ್ಕೊತಾಯಿದ್ರು, ಇಷ್ಟೆಲ್ಲ ಆಗೋಗಿರೋದು ಪೂಜೆ ಎಲ್ಲ ಅಂತ. ಅಪ್ಪು ಕೂಡ ಒಂದು ಕಡೆ ಖುಷಿ, ಇವಾಗ ರಜಾ ಐತೆ ಇವತ್ತು ಅಂತ ಮಜಾ ಮಾಡ್ತವನೆ. ಓಕೆ, ಇವಾಗ ಹೋಗಿ ಆಲ್ಮೋಸ್ಟ್ ಪೂಜೆ ಎಲ್ಲ ಮಾಡ್ಬಿಟ್ಟೈತಂತೆ ಮಮ್ಮಿ. ಇವಾಗ ಹೋಗಿ ಹಂಗೆ ಸ್ವಲ್ಪ ದೇವ್ರಿಗೆ ಕೈ ಮುಕ್ಕೊಂಡು, ದೀಪನೂ ಹಚ್ಚಿರ್ತಾರೆ, ಹಂಗೆ ಹೋಗಿ ದೇವ್ರಿಗೆ ಕೈ ಮುಕ್ಕೊಂಡು ಕ್ಲಾಸಿಗೆ ಹೋಗಬೇಕು. ಇವತ್ತು ಸ್ಟೂಡೆಂಟು ಪೋರ್ಟ್ಫೋಲಿಯೋ ನಡೀತಿದೆ. ಮೀನ್ಸ್ ಅಂದರೆ ಏರ್ ಸ್ಟೈಲ್ದು. ಇಷ್ಟು ದಿನ ಅವರು ನಾರ್ಮಲ್ ಡಮ್ಮಿ ಏರ್ ಮೇಲೆ ಪ್ರಾಕ್ಟೀಸ್ ಮಾಡ್ತಿದ್ರು, ಇವತ್ತು ಒರ್ಜಿನಲ್ ಏರ್ ಮೇಲೆ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಸೊ ಆದರೆ ಅವರು ಹೇಗೆ ಮಾಡ್ತಾಯಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ ನಾನು ಈ ವಿಡಿಯೋ ಮುಖಾಂತರ. ಎಲ್ಲ ಮಾಡೋರೆ ಗೈಸ್ ಆಲ್ರೆಡಿ. ನಮ್ಮ ಮನೇಲಿ ಮಂಡೆ ಅಷ್ಟೇ ಒಂಥರ ಸ್ಪೆಷಲು. ಹಲೋ, ಹಾಯ್ ಮಾಡು, ಮಾಡಲ್ವಾ?
ಯಾಕೆ ನಾಚ್ಕೋತಾವನ ಸರ್?
ಸೊ ನಮ್ಮ ಮಾಧು ಅವರ best and close friend. Hi ಅಣ್ಣ, ಚೋಟು ಹಾಯ್. ಅಕ್ಕ ಬಂದು ದಿನಾನೇ ಕೆಲಸ ಮಾಡ್ತಾವ್ರೆ. ಹಾಯ್ ಅಕ್ಕ, ಅವ್ರ ವೈಫ್ ಇವರು.
ಪೂಜಾ, ಏನಿಲ್ಲ ಬಾಯಿ, ಒಂದು ಒಂದು ಟ್ರಿಕ್ಸ್ ಹೇಳ್ತೀನಿ ಬೈಲಿ, ಒಂದು ಟ್ರಿಕ್ಸ್ ಹೇಳ್ತೀನಿ ನಿನಗೆ.
ಏನ್ ಟ್ರಿಕ್ಸು?
ಏನ್ ಟ್ರಿಕ್ಸು ಅಂತಂದ್ರೆ,
ಸೊ ಗೈಸ್, ನಮ್ಮ ಮನೆಗೆ ನಮ್ಮ ಮದನ್ ಅವ್ರು ಆಗಮಿಸಿದ್ದಾರೆ.
welcome back to Pooja Madhu vlog.
full Body build ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಯಾವ ಲೆವೆಲ್ಗೆ ಹೋಯ್ತೀಯೋ ಗೊತ್ತಿಲ್ಲ.
Shirt ಎತ್ತಂಗಿಲ್ಲ, ಇನ್ನೂ ಆ್ಯಪ್ಸ್ ಬಂದಿಲ್ಲ. ಸೊ ಆಮೇಲೆ ಆ್ಯಪ್ಸ್ ಬಂದ್ಮೇಲೆ ತೋರಿಸ್ತೀನಿ.
ಹಾ ಹಾ ಏನೋ ಹೇಳ್ತೀನಿ ಅಂದಲ್ಲ.
ಹಿಂಗೆ ಹೊರಗಡೆಯಿಂದ ಬತ್ತವ್ ಸ್ವಲ್ಪ ಹಿಂಗೆ ವೈಡ್ ಆಂಗಲ್ ತಗೊಂತಂದ್ರೆ ಹೋಮ್ ಟೂರೇ ಆಗುತ್ತಾ ಒಂದೊಂಚೂರು ಒಂದೊಂಚೂರ ತೋರ್ಸ್ಕೊಂಡು ಹೋಗೋ ಮನೇನ.
ಹಾ ಆ ಎಸ್, ನಾನು ಹೇಳಿದೀನಿ ಆಲ್ರೆಡಿ ಆಡಿಯನ್ಸ್ಗೆ ಏನಂತ ಗೊತ್ತಾ, ಮಾದು ಫ್ರೀಯಾಗಿರ್ಬೇಕು ಅವಾಗ ಮಾಡ್ತೀನಿ.
ಹಾ,
ಯಾಕಂದ್ರೆ ಹೇಳು, ಇನ್ ಡೀಟೇಲ್ ಆಗಿ ಹೇಳ್ತಾರೆ.
ಎಲ್ಲ ಐಟಮ್ಸ್ಗಳು ಗೊತ್ತು, ಬಾಬು ಗೊತ್ತು
ನನ್ಗಾದ್ರೆ ಅದೆಷ್ಟಾಯ್ತು ಇದೆಷ್ಟಾಯ್ತು ಅಂತ ಅವ್ರು ಕ್ವಶನ್ ಕೇಳೋಕ್ಕಿಂತ ಮುಂಚೆ ಫುಲ್ಲು ಡೀಟೇಲ್ಸ್ ಆಗಿ ಹೇಳ್ಬಿಡ್ಬೇಕು.
ಗೊತ್ತು. ನಿನ್ ನಿನ್ನ ಹೋಮ್ ಟೂರ್ಗೆ ನಾನು ವೇಟ್ ಮಾಡ್ತಾ ಇದೀನಿ.
ಓಕೆ ಆಯಿತು, ನೋಡ್ತೀನಿ.
ಮಾಡಬೇಕು, ಆದಷ್ಟು ಬೇಗ ಬರುತ್ತೆ ಗೈಸ್ Pooja Maadhu ವ್ಲಾಗಲ್ಲಿ.
okay weight ಮಾಡಿ. ನೋಡಲ್ಲಿ ಚೋಟೂಸ್ಗೆಲ್ಲ ಫೋನ್ ಹುಚ್ಚು.
ಈಗೆಲ್ಲ ಫೋನೇ ಯೂಟ್ಯೂಬ್ ಹಿಂಗ್ ಓಪನ್ ಮಾಡ್ತಾರೆ, ವಾಯ್ಸ್ ಕಮಾಂಡ್.
ಚಿನ್ನಿ, ನಿಂಗೆ ಯೂಟ್ಯೂಬ್ ಬೇಕಾ? ಯೂಟ್ಯೂಬಲ್ಲಿ ಏನು ಬೇಕು?
Masha.
ಹಾ
ಹಾ,
ಮಾಷ ಅಂದಿವೆ.
Masha.
Masha ಅಂದವೆ.
master
Masha and the bear.
Madhu, ನನ್ಗೋಸ್ಕರ ಒಂದಿನ ಹಿಂಗ್ ಬಂದಿದ್ದೀರಾ, ಫ್ರೆಂಡ್ ಬಂದವ್ರೆ ಬಾಮೈದ ಬಂದವನೆ ಅಂತ ಅಂಗಡಿ ಬಿಟ್ಟು ಬಂದಿದ್ದೀರಲ್ಲ.
ಏ ಬೇಕಾದ
ಹಾ
ಯಾವ ನಿಮ್ದು ನೋಡಿ,
ನಾನು ವಾಪಸ್ ಬಂದಾಗ
ಗೈಸ್, ಒಂದಿನ ನನ್ಗೋಸ್ಕರ ಬರ್ಲಿಲ್ಲ
ನಮ್ಮ ಭಾವ ಅಂತೂ ಬಿಸ್ನೆಸ್ ಮ್ಯಾನು, ಹೆವಿ ಬ್ಯುಸಿ. ಕೆಳಗಡೆ ಅಂಗಡಿ ಇದ್ರು ಮೇಲ್ಗಡೆ ಬರೋಕ್ಕೆ ಕಷ್ಟ.
ಹಣ. ನಿಜ ನನ್ಗೆ ಇವಾಗ ಶಾಕ್ ಐತೈತೆ.
ಆ,
ನೀವೇನಂದ್ರೆ ಇವಾಗ ತಾನೇ ಮಾತಾಡ್ತಾ ಇದ್ರು.
ಈಗ ಮದನ್ ಜೊತೆ ಹೇಳ್ತಾ ಇದ್ದೆ ನಾನು, ಅಪ್ಪ ನಾನು ಬೆಂಗಳೂರಿಂದ ಎರಡು ಗಂಟೆಗೆ ಬರ್ತಾ ಇದ್ದೆ, ಯಾರ್ದಾದ್ರು ಮದುವೆಗೆ ಹೋಗ್ಬೇಕಂದ್ರೆ ಹತ್ತು ಗಂಟೆವರೆಗೂ ಕಾಯ್ದು ಇನ್ನೇನು ಅವರು ಗಂಡು ಏನು ಊಟ ಮಾಡಿ ಮಲ್ಕೋಬೇಕು ನಾವು ಹೋಗಿ
ಹತ್ತು ನಿಮಿಷ ಬಂದೆ, ಹತ್ತು ನಿಮಿಷ ಬಂದೆ ಅಂತಾರೆ, ಬಿಡಲ್ಲ.
ಹ್ಞೂ, ಮದನಿಗೆ ಎಕ್ಸ್ಪೀರಿಯನ್ಸ್ ಸಿಕ್ಕಾಪಟ್ಟೆ ಆಗದೆ ಬಿಡಿ ಅಣ್ಣ.
ಹತ್ತು ನಿಮಿಷ ಇರೋ ಹತ್ತು ನಿಮಿಷ ಇರೋ ಅಂದ್ರೆ ಹತ್ತು ಗಂಟೆವರೆಗೂ ಕಾಯ್ದಿರ್ತೀವಿ.
Because ಅವ್ರದ್ದೆಲ್ಲ ತಪ್ಪು, ಅವ್ರಿಗೆ ಆ ಥರ ಬಿಸ್ನೆಸ್ ಒತ್ತಡ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಅಲ್ಲೂ ಬಿಡೋಕ್ಕಾಗಲ್ಲ ಇಲ್ಲೂ ಬಿಡೋಕ್ಕಾಗಲ್ಲ.
ಗೈಸ್, ಇಲ್ಲಿ ನಮ್ಮ ಮಮ್ಮಿ ಹಳ್ಳಿನ್ಗೋಸ್ಕರ ಬೋಂಡ ಮಾಡ್ತವ್ರೆ. ಹಾ, ಅದು ಎಷ್ಟು ದೊಡ್ಡ ಪಾತ್ರೆ ಮಾಡ್ತವ್ರೆ. ಹಾ, ನೀನು ಒಬ್ನೇ ತಿನ್, ನೀನು ಒಬ್ಬನ್ಗೆ ಅಲ್ಲ ಎಲ್ರಿಗೂ ಮಾಡ್ತವ್ರೆ.
ಒಬ್ಬನೇ ತಿಂತೀನಿ ಅನ್ಕೊಂಡ್ಬಿಟ್ಟಾರ ಆಮೇಲೆ.
ಆದ್ರೂ ಎಷ್ಟ್ ಸಲ ಹೇಳ್ತಾ ಇದೆ ನಮ್ಮ ಮಮ್ಮಿ, ಹಾ ಅತ್ತೆ ನಾನು ಈ ಸಲ ನಾನ್ ವೆಜ್ ಜೋರಾಗಿ ಮಾಡ್ತೀನಿ ಬಾ ಅಂತ ಕರೀಗ್ ಬಂದವನ್ ಹದಿನೈದು ದಿನ ಮುಂಚಿತವಾಗೇನೆ.
ಪಕ್ಷ ಮಾಡ್ತಾ ಇದೀವಿ ಗೈಸ್ ನಮ್ಮೂರಲ್ಲಿ. ನಮ್ಮ ತಂದೆಗೆ ಎಡೆ ಇಟ್ಬಿಟ್ಟು ಹಬ್ಬ ಮಾಡ್ತೀವಲ್ಲ, ಪಿತೃಪಕ್ಷ, ಎಂಟು ವರ್ಷ ಆಯ್ತು.
ಎಂಟು ವರ್ಷ ಆಯ್ತಾ ಮಾಮ ತೀರೋಗಿ?
ಸೊ ಗ್ರ್ಯಾಂಡಾಗಿ ಗ್ರ್ಯಾಂಡಾಗಿ ಇನ್ the sense ಒಂದು ಸ್ವಲ್ಪ ಮರಿಗಿರಿ ಕೂದಿ ಮಾಡ್ತಾ ಇದೀವಿ.
ಈಗ ಇವಾಗ್ಲೂ ಎಷ್ಟೊಂದ್ ಜನ ಕೇಳ್ತಾ ಇರ್ತಾರೆ ಕಣೋ, ಎಷ್ಟ್ ಸಲ ಕಮೆಂಟಿಗೆ ರಿಪ್ಲೈ ಮಾಡಿರ್ತೀವಿ, ಮಧು ಹೆಂಗ್ ಪರಿಚಯ, ಮಧು ಏನಾಗ್ಬೇಕು, ಮಧು ನಿಮ್ ಸ್ವಂತ ತಂಗಿನಾ?
ಹಾ, ಮದನ್ ಹೆಂಗ್ ಪರಿಚಯ ಅಂತ.
ಹೌದು, ನನ್ನ ಸ್ವಂತ ತಂಗಿ.
ನಮ್ಮ ತಂದೆಯವರ ತಂಗಿ ಇವರಮ್ಮ, ಇವರಮ್ಮನ್ ಮಗಳು ಪೂಜಾ ಮಾಧು.
ಹಾ, ಕ್ಲಾರಿಟಿ ಸಿಕ್ತಾ? ನಮ್ಮ ನಮ್ಮ ಮಾವನ್ ಮಗಳು ಮಧು ಮದನ ಸಿಕ್ತು ಕ್ಲಾರಿಟಿ ಇವಾಗ.
ಹ್ಮ್ ಹೌದು, ಎಸ್ ಗೊತ್ತಾಯ್ತು.
ಆಲ್ರೆಡಿ ಕೊಟ್ಟಿದ್ದೀನಿ ನಾನು ಮಧು ಇಬ್ರು, ಆದ್ರೂ ಪಾಪ ಕನ್ಫ್ಯೂಸ್ ಇರುತ್ತೆ.
ಕೆಲವ್ರು ನೋಡಿರಲ್ಲ ಆಡಿಯನ್ಸು, ಕೆಲವ್ರು ನೋಡದೆ ಇರೋರು ಕೇಳ್ತಾ ಇರ್ತಾರೆ.
ಹೌದು,
ಬಾಯ್.
ಟೂ ತೌಸಂಡ್ ಟ್ವೆಂಟಿ ಸೆವೆನ್ಗೆ ಆಯ್ತಾನಂತೆ ಗೈಸ್ ನಮ್ಮ ಮದನ ಮದ್ವೆನ. ಅಲ್ಲಿ ತನಕ ಆಗ ಮದ್ವೆ ಅಂದ ತಕ್ಷಣನೇ ಓಡ್ಬಿಡ್ತಾನೆ.
ನಾನು ರೀ ಮದ್ವೆಗೂ ನನಗೂ ದೂರ, ಅಜಗಜಾಂತರ ದೂರ.
ಹಾ, ಅದಕ್ಕೆ ಬಾಡಿ ಬಿಲ್ಡ್ ಎಲ್ಲ ಮಾಡ್ಕೊಂಡು ಫಿಟ್ ಆಯ್ತವನೆ.
ಫಿಟ್ಟಾಗಿರೋಣ ಅಂತ ಅಷ್ಟೇ ಅಣ್ಣ.
ಹಾ,
ಬಾಯ್.
ಊಟ ಮಾಡದೆ ಹೋಗಂಗಿಲ್ಲ, ಒಂದ್ ಬೋಂಡನಾದ್ರೂ ತಿನ್ಕೋ ಹೋಗು. ನಮ್ಮ ಸಂಪ್ರದಾಯ, ನಮ್ಮ ಮನೆ ಸಂಪ್ರದಾಯ ಅದು.
ಆಯ್ತು, ಬೇಗ ಹಾಕ್ಬಿಡಿ ಬೋಂಡನ.
ಹಾ ಮಮ್ಮಿ ಕೇಳಿಸ್ತೆ?
ಕಸ್ಕೂರ್
ಬೋಂಡನ ತಿನ್ಕೊಂಡು
ಗೈಸ್, ನಮ್ಮ ಮಮ್ಮಿ ಅಡ್ಗೆ ಮನೆ ಬಿಟ್ರೆ ಪ್ರಪಂಚನೇ ಇಲ್ಲ ಕಣವದನ.
ಹಾಕ್ಬಾರ ಕಡಿಮೆ ಇದಾರೆ.
ಅಡಿಗೆ ಮನೆ ನೀನ್ ದೇವ್ರಣಿಗೂ ಪೂಜಾ ಪುಣ್ಯ ಮಾಡಿದ್ದೆ.
ಇಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಎಲ್ಲ ಕೆಲ್ಸನೂ ಮಾಡ್ಕೊಡಕ್ ಬರ್ತಾರೆ ಗೈಸ್. ಒರ್ಸಿ ಗುಡ್ಸಿ ಪಾತ್ರೆ ತೊಳೆದು ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದ್ರೆ, ಅದ್ರಲ್ಲೂ ಇದೊಂದು ನಗ್ತಾರದಲ್ಲಿ.
ಕಿಸಿತಾ ಇರೋದ್ ನೋಡಿ, ನಮ್ಮ ಅತ್ತೆ ಕಿಸಿ ಅಲ್ಲ, ಕಿಸಿ ತೆಗಿ ಹೇಳ್ತೀನಿ ಹಸಿ.
ಹ್ಞೂ
ಅತ್ತೆ ಯಾಕೆ ಇಷ್ಟೊಂದು ಬಂಧನ ಪಡ್ಕೊಂಡು ಕೆಲಸ ಮಾಡಿ ನೀನು ಹೇಳು?
ಮದನ ಅವರು ಕಸ ಗುಡ್ಸಿ ಪಾ ಎಲ್ಲಾ ಕೆಲ್ಸನೂ ಮಾಡ್ಕೊಟ್ಬಿಟ್ಟು ಹೋಯ್ತಾರೆ ಕಣೋ, ಆದ್ರೂನು ಸಮಾಧಾನ ಇಲ್ಲ ಗೈಸ್.
ಹ್ಮ್ ಹಾ
ಅವ್ರು ಬೇಕಾದ್ರೆ ಒರ್ಸಿರ್ಲಿ, ಅವ್ರು ಆ ಕಡೆ ಹೋಯ್ತಾ ಇದ್ದಂಗೆ ಮತ್ತೆ ಒರ್ಸ್ತಾ ಇರೋದು, ಮತ್ತೆ ಪಾತ್ರೆ ತೊಳಿತಾ ಇರೋದು, ಮತ್ತೆ ಗುಡಿಸ್ತಾ ಇರೋದು.
ಹ್ಮ್ ಈ ಮೆಟ್ಲು ಹತ್ಕೊಂಡು ಹೋಯ್ತಾ ಇರೋದ್ ಮೇಲ್ಕೆ ಬಟ್ಟೆ ಒಣಗಾಕೋದು, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋದು, ಬರೋದು, ಅಡ್ಗೆ ಮಾಡೋದು.
ಅದು ಆರನೇ ಫ್ಲೋರ್ಗೆ ಇಡ್ಸ್ಕೊಬಿಟ್ಟಿರೋದು ಮಿಷಿನ್. ಆರನೇ ಫ್ಲೋರಲ್ಲಿ ಬಟ್ಟೆ ಒಣಗಾಕೋದು, ಎತ್ಕೊ ಬರೋದು.
ಈಗ.
ಗರ್ಲ್ಸ್ ಹೆಂಗಿತ್ತು ಇವತ್ತಿನ ದಿನ? ಫಸ್ಟ್ ಎಕ್ಸ್ಪೀರಿಯನ್ಸಾ? ಹೆಂಗಿತ್ತು? ಚೆನ್ನಾಗ್ ಅನ್ನಿಸ್ತಾ? ಡಮ್ಮಿ ಮೇಲ್ ಮಾಡ್ತಿದ್ರಿ ಇಷ್ಟ ದಿನ, ಕಾನ್ಫಿಡೆಂಟ್ ಬಂತಾ? ಓಕೆ ಬನ್ನಿ ಇವಾಗ ಎಲ್ರು ಫೋಟೋ ತಗೊಳ್ಳೋದ ನಿಮ್ಮ ಗರ್ಲ್ಸ್ ಜೊತೆ. ಅಪ್ಪು ಅವರೇ ಫುಲ್ ಎಂಜಾಯ್ ಇವತ್ತು. ಏನಕ್ಕೆ ರಜೆ ಕೊಟ್ಟಿದ್ದು ಅದು ಸರಿ ನಿನ್ಗೆ?
ಕಾಲೇಜಲ್ಲಿ ಫಂಕ್ಷನ್ ಇತ್ತು.
ಏನ್ ಫಂಕ್ಷನು ಗೊತ್ತಿಲ್ಲ, ಒಟ್ನಲ್ಲಿ ರಜಾ ಮಜಾ ಮಾಡಿದೆ. ಹಾಂ, ಇವಾಗ ಕೆಳಗಡೆಗೆ ಬಂದ್ವಿ. ಕ್ಲೋಸ್ ಆಗ್ಬಿಟ್ಟೈತಾ? ಹಾಂ ಗೈಸ್ ಕ್ಲೋಸು. ಇವಾಗ ಬೇಸ್ಮೆಂಟ್ಗೆ ಹೋಗ್ಬೇಕು. ನಾನು ನಮ್ಮ ಶಾಪಿಂದ ಹ್ಯಾಂಡ್ ಎಳ್ದು ಸ್ಟೀಮರು ಐರನ್ ಬಾಕ್ಸ್ನ ತಂದಿದ್ದೀನಿ. ಐರನ್ದು ಬಾಕ್ಸ್ ಏನಿಲ್ಲ, ಸ್ಟೀಮರು. ಸೊ ಇವಾಗ ನೋಡೋಣ ಹೆಂಗಿದೆ ಏನು ಅಂತ ಹೇಳಿ. ಆದರೆ ಜಸ್ಟ್ ಇದು ಕ್ಲಾತ್ನ ಹ್ಯಾಂಗ್ ಮಾಡಿಬಿಟ್ಟು ಮಾಡ್ಕೋಬೋದು. ಮತ್ತು ಇಲ್ಲಿ ವಾಟರ್ ಹಾಕೊಳ್ಳೋದಿರುತ್ತೆ, ಫಿಲಿಪ್ಸ್ ಕಂಪ್ನಿದು. ಸೊ ಇದನ್ನು ಹಿಂಗೆ ಟೈಟ್ ಮಾಡಿ ತೆಗೆದ್ರೆ ಇಲ್ಲಿ ಮಾರ್ಕ್ ಮಾಡಿರ್ತಾರೆ ನಿಮಗೆ. ಸೊ ವಾಟರ್ ಹಾಕೋಬೇಕು ಇದ್ರೊಳಗಡೆ ನೀವು. ಸೊ then ಮತ್ತೆ ಲಾಕ್ ಮಾಡ್ಕೋಬೇಕು. ನಾಳೆಯಿಂದ ನಮ್ಮದು ಸ್ಯಾರಿ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ. ಸೊ ಹಂಗಾಗಿ ತೊಗೊಂಡು ಬಂದೆ ನಾನು ನಮ್ಮ ಅಂಗಡಿಯಿಂದ. ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಏನೇ ಪ್ರಾಡಕ್ಟ್ ಅಂದ್ರೂ ತೋರಿಸ್ತಾ ಇರ್ತೀನಿ ನಾನು, ಯೂಸ್ ಆಗಲಿ ಅಂತ. ಆನ್ ಮಾಡಿಕೊಂಡು ಇವಾಗ ಆನ್ ಆಯಿತು, ಸ್ಟೀಮ್ ಬರುತ್ತೆ ನೋಡಿ. ಒಂದು ಟೂ ಮಿನಿಟ್ಸ್ ತಗೋತು. ಇವಾಗ ನಾವು ಕ್ಲಾತನ್ನೇನಾದರೂ ಸಿಕ್ಕೈತೆ ಗೈಸ್.
ಸೊ ಈ ಥರ ಇಲ್ಲಿ ನೋಡಿ, ಇಲ್ಲೆಲ್ಲ ನರಿಗೆ ಇಟ್ಕೊಂಡೈತೆ. ಹ್ಯಾಂಗರ್ಗೆ ಹಾಕ್ಲಿಲ್ಲ, ಇಲ್ಲ ಹ್ಯಾಂಗರ್ ಹಾಕೋಕ್ಕಾಗಲಿಲ್ಲ ಅಂತೇಳಿ. ಹ್ಯಾಂಗರಲ್ಲಾದರೆ ನಿಮ್ಗೆ ಈಸಿ ಆಗುತ್ತೆ. ಇಲ್ಲಿ ನೋಡಿ, ಸ್ವಲ್ಪ ವಾಟರ್ ಕಂಟೆಂಟ್ ಬರುತ್ತೆ, ಅದಾದಮೇಲೆ ಸ್ವಲ್ಪ ಡ್ರೈ ಆಗುತ್ತೆ, ಏನಾಗಲ್ಲ. ಬಟ್ ಒಂಥರ ಚೆನ್ನಾಗೈತೆ ಅನಿಸ್ತು. ಹ್ಯಾಂಗರ್ಗೆ ಹಾಕ್ಬಿಟ್ಟು ಇವಾಗ ಶರ್ಟ್ ಎಲ್ಲ ಮಾಡಬೇಕಂದ್ರೆ ಈಸಿಯಾಗಿ ಮಾಡ್ಬೋದು. ನಮ್ಮ ಮಮ್ಮಿ ಗ್ಯಾಪಲ್ಲಿ ಹೋಗಿ ನೋಡ್ತಾ ಇದೆ. ಚೆನ್ನಾಗೈತೆ, ಕ್ಯಾರಿ ಮಾಡೋಕ್ಕೂ ಚೆನ್ನಾಗೈತೆ ಗೈಸ್. ಎಲ್ಲಾದರೂ ಹೋಗ್ಬೇಕಿದ್ದಾಗ ತೊಗೊಂಡೋಗೋಕ್ಕೆ ಚೆನ್ನಾಗೈತೆ. ವಾಟರ್ ಇಲ್ಲಿ ಹಾಕಬೇಕು, then ಇಲ್ಲಿ ಸ್ಟಾರ್ಟ್ ಮಾಡಬೇಕು. ಸೊ ಈ ಥರ ಅಪ್ ಮಾಡಿದ್ರೆ ಅದಾಗಲ್ಲ, ವಾಟರ್ ಹಾಕ್ಬೇಕಂದ್ರೆ ಈ ಥರ ಡೌನ್ ಮಾಡಬೇಕು. ಸೌಂಡ್ ಕೂಡ ಬರುತ್ತೆ. ನಿಮಗೆ ಜಾಸ್ತಿ ಬೇಕಂದರೆ ಮ್ಯಾಕ್ಸಿಮಮ್ ಹಾಕೋಬೋದು. ಬಿಸಿ ಹೆಂಗೆ ಬರ್ತೈತೆ ಗೊತ್ತಾ? ನಾನು ನಾಳೆ ಸ್ಟೂಡೆಂಟು ಕ್ಲಾಸ್ ಅಟೆಂಡ್ ಮಾಡಿದಾಗ ತೋರಿಸ್ತೀನಿ ಇನ್ನು ಲೈವಲ್ಲಿ ಹೇಗಿರುತ್ತೆ ಡೆಮೋ ಅಂತ ಹೇಳಿ. ಓಕೆ, ನಿಮಗೆ ಯಾರಿಗಾದ್ರೂ ಬೇಕಿದ್ರೆ ಆನ್ಲೈನಲ್ಲಿ ಬೇಕಾದರೂ ಸಿಗುತ್ತೆ, ಇಲ್ಲ ಆಫ್ಲೈನಲ್ಲಿ ತೊಗೋತೀನಿ ಅಂದರೆ ನಮ್ಮ ಶಾಪಲ್ಲೂ ಸಿಗುತ್ತೆ. ಬೇಕಿದ್ದರೆ ತಗೊಳ್ಳಿ, ಯಾಕಂದರೆ ಅವಶ್ಯಕತೆ ಇರುತ್ತೆ. ಎಲ್ಲ ಕಡೆ ಐರನ್ ಬಾಕ್ಸ್ನ ಕ್ಯಾರಿ ಮಾಡೋದಕ್ಕಿಂತ ಈ ಥರದ್ದು ಸ್ಟೀಮರ್ನ ಯೂಸ್ ಮಾಡಿದ್ರೆ ಬೆಟರು. ಇವಾಗ ಊಟ ರೆಡಿಯಾಗಿದೆ, ಹೋಗಿ ಊಟ ಮಾಡಬೇಕು ಗೈಸ್. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಕಿಂದ ಮೇಕಪ್ ಕ್ಲಾಸ್ ಸ್ಟಾರ್ಟ್ ಐತೈತೆ ಗೈಸ್. ನೆಕ್ಸ್ಟ್ ವೀಕ್ ಮೀನ್ಸ್ ಇನ್ನೊಂದು ಫೈವ್ ಡೇಸು. ಸೊ ಏನು ಮಾಡೋದು ಗೊತ್ತಿಲ್ಲ, ವೀಡಿಯೋ ಮಾಡೋಕ್ಕೆ ಆಗುತ್ತೋ ಆಗಲ್ವೋ ಅದು ಗೊತ್ತಿಲ್ಲ. ಸೊ ಟ್ರೈ ಮಾಡಬೇಕು, ಯಾಕಂದರೆ ಮೇಕಪ್ ಕ್ಲಾಸ್ ಇದ್ದಾಗ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಕಂಟಿನ್ಯೂಸ್ ಆಗಿ ನಾಲ್ಕು ಗಂಟೆ ತನಕನೂ ನಿಂತ್ಕೋಬೇಕು. ಅವ್ರದ್ದು ಶೂಟೆಲ್ಲ ಮಾಡಿಸಿ ಎಲ್ಲ ಮುಗಿಸಿ ಎಲ್ಲ ಮಾಡೋ ಅಷ್ಟರಲ್ಲಿ ಮ್ಯಾಕ್ಸಿಮಮ್ ಸಿಕ್ಸ್ ಟು ಸೆವೆನು ಆ ಗ್ಯಾಪಲ್ಲಿ ಟಯರ್ಡ್ ಆಗಿರುತ್ತೆ, ಮಲ್ಕೊಂಡ್ರೆ ಸಾಕು ಅನಿಸ್ತಿರುತ್ತೆ. ಆ ಗ್ಯಾಪಲ್ಲಿ ವೀಡಿಯೋ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದಷ್ಟು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನಿಮ್ಮ ಸಹಕಾರ ಹೇಗೆ ಸಿಗುತ್ತೆ ಏನು ಅನ್ನೋದ್ರ ಮೇಲೆ ಡಿಪೆಂಡ್. ಓಕೆ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu blog.